ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಜನರು ಬಳಲ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಅಂದರೆ ಗ್ಯಾಸ್ಟ್ರೈಟಿಸ್ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತಾರೆ. ಯಾವುದೇ ಒಂದು ನೀವು ಜನಗಳನ್ನ ಕೇಳಿರ್ಬೋದು, ಊಟ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆ ಹಸುವಾಗ್ತಾ ಇಲ್ಲ, ಮಲಬದ್ಧತೆಯಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತಂದರೆ ಆಹಾರ ಜೀರ್ಣ ಆಗದಲ್ಲೇ ಇರೋದು, ದೇಹದಲ್ಲಿ ಜಠರದಲ್ಲಿ ಅಗ್ನಿ ಕಡಿಮೆ ಆಗಿರ್ತಕ್ಕಂತಹದ್ದು, ಅಂದರೆ ಜಠರಾಗ್ನಿ ಅಗ್ನಿ ಕಡಿಮೆ ಆಗಿರೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಬರ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಮನೆಯಲ್ಲೇ ಸಿಗ್ತಕ್ಕಂತಹ ಸುಲಭವಾಗಿ ಇರ್ತಕ್ಕಂತಹ ಒಂದು ಕೆಲವು ಮನೆಮದ್ದುಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಎದೆ ಉರಿ, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಬರ್ತಕ್ಕಂತಹ ಸಮಸ್ಯೆಗೆ ಮನೆಯಲ್ಲೇ ಯಾವ ರೀತಿ ಮನೆಮದ್ದು ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೆಯ ಮನೆಮದ್ದು ಅಂದರೆ ಪ್ರತಿನಿತ್ಯ ನೀರನ್ನು ಹೆಚ್ಚಾಗಿ ಕುಡಿಬೇಕು. 3ರಿಂದ 4 ಲೀಟ್ರು ನೀರನ್ನು ನೀವು ಕುಡಿಬೇಕಾಗ್ತದೆ. ಎರಡನೆಯ ಮನೆಮದ್ದು ಅಂದರೆ ಧನಿಯಾ ಅಥವಾ ಕೊತ್ತಂಬರಿ ಬೀಜ. ಪ್ರತಿ ರಾತ್ರಿ 1 ಚಮಚ ಕೊತ್ತಂಬರಿ ಬೀಜವನ್ನು 1 ಲೋಟ ತಣ್ಣೀರಿನಲ್ಲಿ ನೆನೆಸಿ ಇಡಬೇಕಾಗ್ತದೆ. ಮಾರನೇ ದಿನ ಎದ್ದು ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಶೋಧಿಸಿ ಕುಡಿಬೇಕಾಗ್ತದೆ. ಈ ನೀರನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಯಾವ ರೀತಿ ನೀವು ನೆನೆಸಿರ್ತೀರೋ ಅದೇ ರೀತಿ ಆ ನೀರನ್ನು ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಸಾಕು, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಆಗ್ತದೆ. ಮೂರನೆಯ ಒಂದು ಮನೆಮದ್ದು ಅಂತಂದರೆ ಎಳನೀರು. ಪ್ರತಿನಿತ್ಯ ಒಂದಾದರೂ ನೀವು ಎಳನೀರು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಆಗಬಹುದು. ನಾಲ್ಕನೆಯ ಮನೆಮದ್ದು ಗುಲ್ಕನ್. ಗುಲ್ಕನ್ ಅಂದರೆ ನೀವು ಒಂದು ಲೋಟ ಹಾಲಿನಲ್ಲಿ 1 ಚಮಚ ಗುಲ್ಕನ್ನ ಮಿಶ್ರಣ ಮಾಡಿ ಪ್ರತಿನಿತ್ಯ ಮಧ್ಯಾಹ್ನದೊತ್ತು ಆದರೆ ಒಳ್ಳೆಯದು, ಇಲ್ಲಾಂತಂದರೆ ಯಾವುದೇ ಊಟ ಆದ ನಂತರ ನೀವು ಇದನ್ನು ತಿನ್ನೋದ್ರಿಂದ ಎದೆ ಉರಿ, ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ ಸಮಸ್ಯೆ ದೂರ ಆಗ್ತದೆ. ಐದನೆಯ ಒಂದು ಮನೆಮದ್ದು ಅಂತಂದರೆ ಸೋಂಪು ಕಾಳು. ನೀವು ನೋಡಿರಬಹುದು, ಯಾವುದೇ ಒಂದು ಹೋಟೆಲ್ಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ನೀವು ಹೋಗಿ ಊಟ ಆದ ನಂತರ ಸೋಂಪಿಟ್ಟಿರ್ತಾರೆ. ಅದಕ್ಕೆ ಅರ್ಥ ಆಹಾರ ಸುಲಭವಾಗಿ ಜೀರ್ಣ ಆಗಲಿ ಅಂತ. ಈ ಒಂದು ಕ್ರಮನ ನಾವು ಮನೆಯಲ್ಲಿ ಯಾಕೆ ಪಾಲನೆ ಮಾಡಬಾರ್ದು, ನಾವು ಮನೇಲಿ ಯಾಕೆ ನಾವು ಇದನ್ನು ಅನುಸರಿಸಬಾರ್ದು? ಆದ್ದರಿಂದ ಪ್ರತಿನಿತ್ಯ ಊಟ ಆದ ನಂತರ ಅರ್ಧ ಚಮಚ ಸೋಂಪು ಕಾಳನ್ನ ಜೊತೆಗೆ ಒಂದು ಚಿಟಿಕೆ ಬೆಲ್ಲವನ್ನು ಸೇರಿಸಿ ಅಗಿಯೋದ್ರಿಂದ ಈ ಜೀರ್ಣಾಂಗದ ಸಮಸ್ಯೆ ನಿವಾರಣೆ ಆಗ್ತದೆ, ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಎದೆ ಉರಿ, ಹೊಟ್ಟೆ ಉರಿ, ಮಲಬದ್ಧತೆ ನಿವಾರಣೆಯಾಗ್ತದೆ. ಇದರ ಜೊತೆಗೆ ಸರಿಯಾದ ಆಹಾರ ಹಾಗೂ ಸರಿಯಾದ ವ್ಯಾಯಾಮ, ಇದರ ಜೊತೆಗೆ ನಾರ ಅಂಶ ಇರತಕ್ಕಂತಹ, ಅಂದರೆ ಫೈಬರ್ ಅಂಶ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡೋದ್ರಿಂದ ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ, ಹೊಟ್ಟೆ ಉರಿ, ಎದೆ ಉರಿ ಈ ಸಮಸ್ಯೆಯಿಂದ ನಾವು ದೂರ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.